ಹೈ ಗೈಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೀವು ಎಷ್ಟೋ ಲಕ್ಷಾಂಗಟ್ಟಲೆ ವಿದ್ಯಾರ್ಥಿಗಳಿಗೆ ಒಂದೇ ಒಂದು ಸಮಸ್ಯೆ ಇರುತ್ತೆ. ಏನು ಗೊತ್ತಾ ಅದು? ಯಾಕಂದರೆ ಎಷ್ಟೋ ಸಿಲೆಬಸ್ಗಳನ್ನು ಓದ್ತಾರೆ, 5-10 ತಾಸುಗಟ್ಟಲೆ ಅವರು ಸ್ಟಡಿ ಮಾಡ್ತಾರೆ. ಆದರೂ ಕೂಡ ತಮ್ಮ ಬೋರ್ಡ್ ಪರೀಕ್ಷೆಗೆ ಮಾತ್ರ ಯಾವುದೇ ಕಾರಣಕ್ಕೂ ಓದಿದಂಥ ವಿಷಯಗಳು ಅವರಿಗೆ ನೆನಪು ಬರೋದಿಲ್ಲ. ಅವರು ಟಾಪರ್ ಬರುವಂಥ ಆಸೆಯಿಂದ ಎಷ್ಟೋ ತಾಸುಗಳ ಗಟ್ಟಲೆ ಸತತವಾಗಿ ಪರಿಶ್ರಮ ಪಟ್ಟರೂ ಕೂಡ ವಾರ್ಷಿಕ ಪರೀಕ್ಷೆಯಲ್ಲಿ ಅವರಿಗೆ ಒಳ್ಳೆಯ ಅಂಕಗಳು ಬರೋದಿಲ್ಲ. ಯಾಕೆ ಕಾರಣ ಇದು? ಏನು ಕಾರಣ? ಯಾಕೆ ನಿಮ್ಮ ಓದಿದಂಥ ವಿಷಯ ನೆನಪಲ್ಲಿರೋದಿಲ್ಲ? ಬನ್ನಿ ಹಾಗಾದರೆ ಈ ಒಂದು ಟ್ರಿಕ್ಸ್ಗಳನ್ನು ಹೇಳುವಂತಹ ಟ್ರಿಕ್ಸ್ಗಳು ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಕೊನೆವರೆಗೂ ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಯಾಕಂದರೆ ಸ್ಕ್ರಿಪ್ಟ್ ಮಾಡದೆ ಕೊನೆವರೆಗೂ ನೋಡಿ, ನೀವು ಕೂಡ ಟಾಪರ್ ಆಗಿ ಬರ್ತೀರಾ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ನೀವು ಒಂದು ಒಳ್ಳೆಯ ಜಾಬ್ ತೊಗೊಳ್ತೀರಾ. ಬನ್ನಿ ಹಾಗಾದರೆ ನೋಡೋಣ ಬನ್ನಿ. ನೋಡಿ, just for only I will give the only 4 tricks for your remember, how to remember what you read. Okay, ಬನ್ನಿ. ಮೊದಲನೇ ಒಂದು ಟಿಪ್ಸ್ ಯಾವುದು ಅಂದರೆ ಮೆಮೊರಿ ವಾಕ್. ಅಂದರೆ ಏನಪ್ಪ ಇದು ಮೆಮೊರಿ ವಾಕ್? ಇದು ಮೊದಲನೇ ಟಿಪ್ಸ್, ನೀವು ಫಾಲೋ ಮಾಡಲೇಬೇಕು. ಅಂದರೆ ನೀವು ಓದಿದಂತಹ ವಿಷಯ, ಇವಾಗ ಒಂದು ತಾಸು ನೀವು ಸ್ಟಡಿ ಮಾಡಿದರೆ ಯಾವುದಾದ್ರೂ ಒಂದು ವಿಷಯ ತೆಗೆದುಕೊಂಡು ಆ ವಿಷಯದಲ್ಲಿ ಒಂದು ಯಾವುದಾದ್ರೂ ಒಂದು ಚಾಪ್ಟರ್ ತೆಗೆದುಕೊಂಡು ನೀವು ಚಾಪ್ಟರ್ದಲ್ಲಿರುವಂಥ ಮೋಸ್ಟ್ ಇಂಪಾರ್ಟೆಂಟ್ಗಳನ್ನು ಓದಿದ್ರ, ಒಂದು ತಾಸು ಓದಿದ ಮೇಲೆ ಏನು ಮಾಡಬೇಕು? ನೀವು ಒಂದು ದಿನದಲ್ಲಿ ತುಂಬ ಸ್ಪೆಂಡ್ ಮಾಡುವಂಥ ಟೈಮ್, ಫ್ರೀ ಇರುವಂಥ ಟೈಮಲ್ಲಿ ನೀವು ವಾಕ್ ಮಾಡ್ತಾ ಇರ್ತೀರ, ಹೌದಲ್ವಾ? ವಾಕ್ ಮಾಡೋ ಟೈಮಲ್ಲಿ ನೀವೇನು ಮಾಡಬೇಕು? ನಿಮ್ಮ ಮೆಮೊರಿಯನ್ನು ಉಪಯೋಗಿಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಮೆಮೊರಿಗೆ ನೀವು ಕೆಲಸ ಕೊಡದೇ ಇರಬಾರ್ದು. ನೀವು ವಾಕಿಂಗ್ ಟೈಮ್ದಲ್ಲಿ, ವಾಕ್ ಮಾಡುವಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನೀವು ಓದಿದಂಥ ವಿಷಯಗಳನ್ನು ನೀವು ವಾಕ್ ಮಾಡ್ತಾ ಮಾಡ್ತಾನೆ ಆ ವಿಷಯಗಳನ್ನು ಏನು ಮಾಡ್ತಾ ಇರಬೇಕು ಅಂದರೆ ಮನನ ಮಾಡ್ತಾ ಇರಬೇಕು, ರಿವಿಷನ್ ಮಾಡ್ತಾ ಇರಬೇಕು. ಮೆಮೊರಿಗೆ ನೀವು ಸ್ವಲ್ಪ ಟೈಮ್ ಕೊಡಬೇಕು, ಅದಕ್ಕೆ ಸ್ವಲ್ಪ ಎನ್ಕರೇಜ್ ಕೊಡಬೇಕು. ನೀವು ಈ ರೀತಿ ವಾಕ್ ಮಾಡ್ತಾ ಮಾಡ್ತಾ ನೀವು ಓದಿದಂಥ ವಿಷಯಗಳನ್ನು ನೀವು ಮನನ ಮಾಡ್ಕೊಳ್ಳೋದ್ರಿಂದ, ರಿವಿಷನ್ ಮಾಡ್ಕೊಳ್ಳೋದ್ರಿಂದ ಮೆಮೊರಿ ಪವರ್, ಮೆದುಳು ಆ ಒಂದು ಅಟ್ರಾಕ್ಷನ್ ಆಗುತ್ತೆ. ಯಾವುದಕ್ಕೆ? ನೀವು ಓದಿದಂಥ ವಿಷಯಗಳು ಪದೇ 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 ನೀವು ಮೆಮೊರಿಗೆ ನೀವು ತಿಳಿಸ್ತಾ ಇದ್ದರೆ, ನೆನಪಿಸ್ತಾ ಇದ್ದರೆ, ಆ ಮೆಮೊರಿ ಪದೇ ಪದೇ ಆ ವಿಷಯಗಳನ್ನು ಕೇಳ್ತಾ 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 ನೀವು ಓದಿದಂಥ ವಿಷಯಗಳು ಪರ್ಮನೆಂಟಾಗಿ ಉಳಿದು ಬಿಡ್ತದೆ. ನೀವು ಯಾವುದೇ ಕಾರಣಕ್ಕೂ ನೀವು ಓದಿದಂಥ ವಿಷಯಗಳು ನಿಮ್ಮ ಮೆಮೊರಿಯಿಂದ ಅಷ್ಟು ಸುಲಭವಾಗಿ ಹಾರಿ ಹೋಗೋದಿಲ್ಲ. ನೆನ್ಪಿಟ್ಕೊಳ್ಳಿ, ಇದು ಮೊದಲನೇ ಟಿಪ್ಸ್. ನೀವು ಯಾಕಂದರೆ ಒಂದು ದಿನದಲ್ಲಿ 24 ಅವರ್ಸಲ್ಲಿ ನೀವು 6 ತಾಸು ಅಥವಾ 7 ತಾಸು ನಿದ್ದೆಗೆ ಜಾರಿದ್ರೂ ಕೂಡ ಉಳಿದಂತಹ ಎಷ್ಟೋ ಗಂಟೆಗಳಲ್ಲಿ ನೀವು ವಾಕ್ ಮಾಡ್ತಾ ಇರ್ತೀರ, ನೀವು ಟೈಮ್ ಇದ್ದೇ ಇರುತ್ತೆ. ಅಂತಹ ಟೈಮಲ್ಲಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಎರಡನೇ ಟಿಪ್ಸ್, the theta waves. ಅಂದರೆ ಕೆಲವೊಂದು ಸಮಯದಲ್ಲಿ ಅಂದರೆ ಎಷ್ಟೋ ವಿದ್ಯಾರ್ಥಿಗಳು ಸತತವಾಗಿ ಪರಿಶ್ರಮ ಪಡ್ತಾ ಇರ್ತಾರೆ, ಸತತವಾಗಿ ಸ್ಟಡಿ ಮಾಡ್ತಾ ಇರ್ತಾರೆ, ಒತ್ತಡಮಯವಾಗಿ ಸ್ಟಡಿ ಮಾಡ್ತಾ ಇರ್ತಾರೆ. ಬಟ್ ಮೆಮೊರಿ ಅಂತ ಇರುತ್ತೆ, ಮೆಮೊರಿಗೂ ಕೂಡ ನಾವು ವಿಶ್ರಾಂತಿಯನ್ನು ಕೊಡ್ತಾ ಇರಬೇಕು. ಅದಕ್ಕೂ ಕೂಡ ರಿಲ್ಯಾಕ್ಸ್ ಅಂತ ಇರುತ್ತೆ, ಅದಕ್ಕೂ ಕೂಡ ರಿಲ್ಯಾಕ್ಸ್ ಇರಬೇಕು. ಎಷ್ಟು ರಿಲ್ಯಾಕ್ಸ್ ನೀವು ಮೆಮೊರಿಗೆ ಕೊಡ್ತಾ ಇರ್ತೀರ ಅಷ್ಟು ವಿಷಯಗಳನ್ನು ಅದು ಸಂಗ್ರಹ ಮಾಡಿ ಇಟ್ಕೊಳ್ಳಿಕ್ಕೆ ಅದು ಸಹಾಯವಾಗುತ್ತೆ. ಹಾಗಾಗಿ ಏನು ಮಾಡಬೇಕು ಅಂದರೆ, ನೀವು ತುಂಬ ಟೈರ್ಡ್ ಆದಾಗ, ನೀವು ವಿಷಯಗಳನ್ನು ನೀವು ಓದುವಂಥ ಸಮಯದಲ್ಲಿ, ನೀವು ಓದದೇ ಇರುವಂಥ ಸಮಯದಲ್ಲಿ ಫ್ರೀ ಇದ್ದಾಗ ಏನು ಮಾಡಬೇಕಂದ್ರೆ ಥೇಟಾ ವೇವ್ಸ್ ಅಂತ ಒಂದು ಸೌಂಡ್ ಬರುತ್ತೆ. ಥೇಟಾ ಸೌಂಡ್ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಾಕು, ಆ ಒಂದು ಸೌಂಡ್ ಎಷ್ಟೋ ಸೌಂಡ್ಗಳು ಸಿಗುತ್ತೆ. ಆ ಥೇಟಾ ವೇವ್ಸ್ ಎನ್ನುವ ಒಂದು ಸೌಂಡನ್ನು, ಸಂಗೀತ, ಒಂದು ಮ್ಯೂಸಿಕ್ಕನ್ನು ನೀವು 10 ನಿಮಿಷಗಳ ಕಾಲ ನೀವು ಹೇರ್ಫೋನ್ ಹಾಕ್ಕೊಂಡು ಚೆನ್ನಾಗಿ ಕೇಳಿದರೆ ನಿಮ್ಮ ಮೈಂಡ್ ಎಷ್ಟು ಫ್ರೆಶ್ ಆಗುತ್ತೆ ಅಂದರೆ ಅಷ್ಟು ಫ್ರೆಶ್ ಆಗುತ್ತೆ. ನೀವು ಆ 10 ನಿಮಿಷಗಳ ಕಾಲ ಯಾವುದು ಥೇಟಾ ವೇವ್ಸ್ ಎಂಬ ಸೌಂಡನ್ನು ಕೇಳಿ ಆಮೇಲೆ ನೀವು ಪುನಃ ಏನು ಮಾಡಬೇಕು, ಓದಲಿಕ್ಕೆ, ಸ್ಟಡಿ ಮಾಡಲಿಕ್ಕೆ ಪ್ರಾರಂಭ ಮಾಡಿಕೊಳ್ರಿ. ಆಗ ನೋಡಿ ನೀವು ನಿಮ್ಮ ಸ್ಟಡಿಯಲ್ಲಿ ಎಷ್ಟು ಒಂದು ಚೇಂಜಸ್ ಕಾಣ್ತೀರಾ, ಎಷ್ಟು ಡಿಫ್ರೆಂಟ್ ಕಾಣ್ತೀರಾ ಅನ್ನೋದು ನೀವು ಕೂಡ ಥಿಂಕ್ ಮಾಡ್ಕೊಳ್ತೀರಾ. ನೆಕ್ಸ್ಟ್ ಮೂರನೇ ಟಿಪ್ಸ್ ಏನಪ್ಪ ಅಂದರೆ learning methods. It is very important tips for your how to remember what you read ಅಂತ. ನೋಡಿ, ಇವಾಗ ಮೆಮೊರಿ ಒಂದು ಲರ್ನಿಂಗ್ ಮೆಥಡ್ಸ್ ಹೇಗಿರಬೇಕು ಅನ್ನೋದು ಇಂಪಾರ್ಟೆಂಟ್. ಒಂದು ಪ್ಯಾರಾಗ್ರಾಫ್ ಓದ್ತೀರಾ ಇವಾಗ, for example about Sangolli Rayanna, about Doctor B.R. Ambedkar, about Mahatma Gandhiji, ಯಾವುದಾದ್ರೂ ಒಂದು ಓದ್ತೀರಾ. ಯಾವುದಾದ್ರೂ ಒಂದು ಟಾಪಿಕ್ ತೊಗೊಂಡಾಗ ಈ ಒಂದು ಪ್ಯಾರಾಗ್ರಾಫ್ ಓದಿದಾಗ ಹೇಗೆ ಓದಬೇಕು? ಒಂದು ಪ್ಯಾರಾಗ್ರಾಫ್ ಓದಿದ ಮೇಲೆ ಅದರಲ್ಲಿ 3 ಪಾಯಿಂಟ್ಸ್ಗಳನ್ನು ನೀವು ಕ್ರಿಯೇಟ್ ಮಾಡಬೇಕು. ನಿಮ್ಮದೇ ಆದಂಥ ಈ ಒಂದು ಪ್ಯಾರಾಗ್ರಾಫದಲ್ಲಿ ಏನಿದೆ 3 ಪಾಯಿಂಟ್ಸ್ಗಳನ್ನು ಇದೆ. ಆ 3 ಪಾಯಿಂಟ್ಸ್ಗಳನ್ನು ಹೆಕ್ಕಿ ನೀವು ಫೈಂಡ್ ಔಟ್ ಮಾಡ್ಕೊಳ್ಬೇಕು ಒಂದು ಪ್ಯಾರಾಗ್ರಾಫ್ದಲ್ಲಿ. ಈ ಫೈಂಡ್ ಔಟ್ ಮಾಡಿಕೊಂಡಂತಹ 3 ಪಾಯಿಂಟ್ಸ್ಗಳಲ್ಲಿ ನೀವು ಇನ್ನೊಂದು ಸ್ಟೆಪ್ಪಲ್ಲಿ ಏನು ಮಾಡಬೇಕು, ಎಕ್ಸಾಂಪಲ್ ಹುಡುಕಬೇಕು. ಆ 3 ಪಾಯಿಂಟ್ಸ್ ಮೇಲೆ ನಿಮ್ಮದೇ ಆದಂಥ ಒಂದು ಎಕ್ಸಾಂಪಲ್ ನೀವು ಮಾಡ್ಕೊಳ್ಬೇಕು. ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಸ್ಟೆಪ್ ಯಾವುದು ಅಂದರೆ ಅದರದ ಮೇಲೆ ಸೆಲ್ಫ್ ಕ್ವಶನ್ ತೆಗಿಬೇಕು ನಿಮ್ಮದೇ ಅಂತ. ಫಸ್ಟ್ ಒಂದು ಪ್ಯಾರಾಗ್ರಾಫ್ದಲ್ಲಿರುವಂತಹ 3 ಕ್ವಶನ್ಸ್, 3 ಪಾಯಿಂಟ್ಸ್ಗಳಿಗೆ ನೀವು 3 ಪಾಯಿಂಟ್ಸ್ಗಳನ್ನು ಫೈಂಡ್ ಔಟ್ ಮಾಡಿ 3, 2, 1 ಈ ರೀತಿಯಲ್ಲಿ ಒಂದು ಗೇಮ್, ಒಂದು ರೀತಿ ನೀವು ಲರ್ನಿಂಗ್ ಮೆಥಡ್ಸ್ ಉಪಯೋಗಿಕೊಳ್ಬೇಕು. 3, 2, 1. 3 ಅಂದರೆ 3 ಪಾಯಿಂಟ್ಸ್ಗಳನ್ನು ಕ್ರಿಯೇಟ್ ಮಾಡಿದಾಗ ಅದರಲ್ಲಿ 2 ಅನ್ನೋದು ಏನು ಮಾಡಬೇಕು, ಎಕ್ಸಾಂಪಲ್ ಹುಡ್ಕೊಳ್ಬೇಕು. ಅದರಲ್ಲಿ 1 ಏನು ಮಾಡಬೇಕು, ನಿಮ್ಮ ಸೆಲ್ಫ್ ಕ್ವಶನ್ ತೆಗೆಯೋದ್ರಿಂದ ಆ ಒಂದು ಪ್ಯಾರಾಗ್ರಾಫ್ ಪರ್ಮನೆಂಟಾಗಿ ನಿಮ್ಮ ಮೆಮೊರಿಯಲ್ಲಿ ಸಿಕ್ಬಿಡ್ತದೆ. ಆ ಪ್ಯಾರಾಗ್ರಾಫ್ದಲ್ಲಿ ಯಾವುದೇ ರೀತಿ ಕ್ವಶನ್ ಕೇಳಿದರು, ಟ್ವಿಸ್ಟಾಗಿ ಕ್ವಶನ್ ಕೇಳಿದರು, ನೀವು ಅದಕ್ಕೆ ಆರಾಮಾಗಿ ಸ್ಟಡಿ, ನೀವು ಈಸಿಯಾಗಿ ಆನ್ಸರ್ ಮಾಡ್ತೀರಾ. Next memory food. ಇವಾಗ ನೀವು ಓದಿದಂಥ ವಿಷಯಗಳು ಬೇಗ ನಿಮ್ಮ ತಲೆಗೆ ಹೋಗಬೇಕು, ಪರ್ಮನೆಂಟಾಗಿ ನೆನಪಲ್ಲಿರಬೇಕು ಅಂದರೆ ಏನು ಮಾಡಬೇಕು ಅಂದರೆ ಮೆಮೊರಿ ಫುಡ್, ಅದರದ್ದೇ ಆದಂಥ ಮೆಮೊರಿ ಕೂಡ ಇನ್ಕ್ರೀಸ್ ಮಾಡುವಂಥ ಕೆಲವೊಂದು ಫುಡ್ಗಳು ಸಿಗುತ್ತೆ. ಅಂತಹ ಆಹಾರವನ್ನೇ ತಿನ್ನಬೇಕು ನೀವು. ನಿಮ್ಮ ಮೆಮೊರಿ ನಿಮ್ಮ ಚೇಂಜಸ್ ಆಗಬೇಕು ಅಂದರೆ, ಇಂಪ್ರೂವ್ ಆಗಬೇಕು ಅಂದರೆ, ಅದು ಶಾರ್ಪ್ ಆಗಬೇಕು ಅಂದರೆ ಕೆಲವೊಂದು ಫುಡ್ ಹೇಳ್ತೇನೆ. ಒಂದು ಬದಾಮಿ, ಬದಾಮಿ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಮೆಮೊರಿಗೆ ಶಕ್ತಿ ಕೊಡುವಂಥ ಅಂಶ ವಿಟಮಿನ್ ಯಾವುದರಲ್ಲಿದೆ ಅಂದರೆ ಅದು ಬದಾಮಿಯಲ್ಲಿ ಮಾತ್ರ ಇರೋದು. ಹಾಗಾಗಿ ಬದಾಮಿಯನ್ನು ತಿನ್ನಬೇಕು ನೀವು. Next dark chocolate, dark ಚಾಕ್ಲೇಟಲ್ಲಿ ಕೂಡ ಅದರಲ್ಲೂ ಕೂಡ ನಿಮ್ಮ ಮೆಮೊರಿಗೆ ಶಕ್ತಿಯುವಂತೆ ನೀಡುವಂಥದ್ದು, ಎನರ್ಜಿ ನೀಡುವಂಥ ಒಂದು ವಿಟಮಿನ್ ಇರೋದ್ರಿಂದ ಇವೆರಡು ಫುಡ್ಡನ್ನು ತಿಂತಾ ಹೋಗ್ರಿ. ಆರಾಮಾಗಿ ನೀವೇನು ಮಾಡ್ಬೋದು, ಚೆನ್ನಾಗಿ ಈ ಒಂದು ಮೆಥಡನ್ನು, ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ನೀವು ಏನೆಲ್ಲ ಓದಿರ್ತೀರ ಅದು ಆರಾಮಾಗಿ ನಿಮ್ಮ ಮೆಮೊರಿಯಲ್ಲಿ ಪರ್ಮನೆಂಟಾಗಿ ಉಳೀತದೆ. ನೀವು ಕೂಡ ಟಾಪರ್ ಬರ್ತೀರಾ. ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.